ಮರ್ಯಾದೆನೇ ಇಲ್ಲ ಗುರು ನಮ್ಮ ಮನೇಲಿ ನನಗೆ. ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Ranjitha Shivanand. Welcome back to our YouTube channel. ನಮ್ಮ ಫ್ಲೈಟ್ ಲೇಟ್ ಇದ್ದಿದ್ರಿಂದ ನಾವು ಬ್ಯಾಂಗ್ಳೂರ್ ರೀಚ್ ಆದಾಗ ಮಧ್ಯರಾತ್ರಿ ಆಗಿತ್ತು. ಅಷ್ಟೊತ್ತಲ್ಲಿ ಊರಿಗೆ ಬರೋಕ್ಕಾಗಲ್ಲ ಅಂತ ನಮ್ಮ ಅಕ್ಕ ಮನೆಗೆ ಹೋದೆ. ನನ್ಗೇನಾದ್ರೂ ಲೇಟ್ ಆದ್ರೆ ನಾನು ಯಾವಾಗಲೂ ನಮ್ಮ ಅಕ್ಕ ಮನೆಗೇನೆ ಹೋಗೋದು. ಶನಿವಾರ ಆಗಿದ್ದ ಕಾರಣ ನಮ್ಮ ಅಕ್ಕ ನಮ್ಮ ಬಾವ ಇಬ್ರಿಗೂ ರಜೆ ಇತ್ತು. ಹಂಗಾಗಿ ಇಬ್ರು ಡ್ರಾಪ್ ಮಾಡ್ತೀನಿ ಅಂದ್ರು. ಬರ್ತಾ ನಮ್ಮ ರೋಡ್ ಸ್ವಲ್ಪ ರೆಡಿ ಮಾಡ್ತಿರೋದ್ರಿಂದ ತುಂಬಾನೇ ಜಾಮ್ ಆಗುತ್ತೆ. ಬರೇ ದೊಡ್ಡ ಟ್ಯಾಂಕರ್ಸು ಲಾರಿಗಳೆಲ್ಲ ಹೋಗ್ತಾ ಇರುತ್ತೆ. ಹಂಗಾಗಿ ತುಂಬಾನೇ ಪ್ರಾಬ್ಲಮ್ಸ್ ಆಗುತ್ತೆ ಓಡಾಡೋರ್ಗೆ. ಅದ್ರ ಮಧ್ಯೆ ಆಂಬುಲೆನ್ಸ್ ಕೂಡ ಸಿಗಾಕೊಂಡ್ಬಿಟ್ಟಿತ್ತು. ಅದನ್ನ ನೋಡಿ ಬೇಜಾರಂತೂ ಆಗ್ತಾ ಇತ್ತು. ಯಾಕಂದ್ರೆ ಅವ್ರೇನೋ ಎಮರ್ಜೆನ್ಸಿ ಹೋಗ್ಬೇಕಾಗಿತ್ತು. ತುಂಬಾನೇ ತುಂಬಾ ಹಾರನ್ ಮಾಡ್ತಾ ಇದ್ರು ಅವರಂತೂ. ಆ ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದಿದ ತಕ್ಷಣ ಫುಲ್ ಪೀಸ್, ತಣ್ಣಗಿರುತ್ತೆ. ನಮ್ಮನೆ ಇರೋದು ಹಳ್ಳೀಲಿ, ಪೀಸ್ಫುಲ್ ಆಗಿರುತ್ತೆ ಯಾವಾಗಲೂ. ನಮ್ಮ ಚಿಕ್ಕಪ್ಪ ಅವರು ಕೆಲಸ ಮಾಡಿಸ್ತಾ ಇದ್ರು. ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ನನ್ನ ತಮ್ಮ ಎಲ್ರಿಗೂ ಒಂದು ಆಯ್ ಹೇಳಿ, ಅಲ್ಲಿರೋ ಕೆಲಸದವ್ರಿಗೆಲ್ಲ ಒಂದು ಆಯ್ ಹೇಳ್ಬಿಟ್ಟು ಈ ಕಡೆ ಬಂದ್ರೆ ನಮ್ಮ ಬಾಬಾ ಬಂದಿದ್ರು ನನ್ನನ್ನು welcome ಮಾಡಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಇಸ್ಕೊಂತಾ ಇದ್ದಾರೆ ಅಂತೇಳಿ. ನಮ್ಮ ಚಾರ್ಲಿಗೆ ಒಂದು ಆಯ್ ಹೇಳ್ಬಿಟ್ಟು ಒಳಕ್ ಬಂದೆ. ಬಂದ್ರೆ ನಮ್ಮಮ್ಮ ನನಗೋಸ್ಕರ ಸ್ಪೆಷಲ್ ಆಗಿ ಒಬ್ಬಟ್ಟು ಮಾಡ್ತಿದ್ದಾರೆ ಅಂತ ಅನ್ಕೊಂಡೆ. ಏನ್ರಮ್ಮ ಮಗಳು ಒಂದ್ ವಾರ ಆದ್ಮೇಲೆ ಮನೆಗೆ ಬಂದಿದ್ದಾಳೆ ಅಂತ ಒಬ್ಬಟ್ಟು ಮಾಡ್ತೀರಾ ಅಂತ ಕೇಳಿದ್ರೆ ನಮ್ಮಮ್ಮ ಎಂತ ರಿಯಾಕ್ಷನ್ ಕೊಟ್ರು ಗೊತ್ತಾ? ಹಂಗೇನಿಲ್ಲ, ಸುಮ್ಮನೆ ತಿನ್ಬೇಕು ಅನ್ಸಿದೆ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಮರ್ಯಾದೆನೇ ಇಲ್ಲ ಗುರು, ಹೆವಿ ಬೇಜಾರಾಗೋಯ್ತು. ನಮ್ಮನೇಲಿ ನನಗೆ ಮರ್ಯಾದೆನೇ ಕೊಡಲ್ಲ ಸ್ವಲ್ಪನೂ. ಅದಾದ್ಮೇಲೆ ಕೆಲಸನೂ ಇಟ್ರು ನಮ್ಮಮ್ಮ, ಬಾ ಒಬ್ಬಟ್ಟು ತೊಟ್ಟು ಅಂತ ಹೇಳಿ.
ಹಾಕ್ ಬಾಯಲ್ಲಿ, ದೊಡ್ಡ ಬಾಯಲ್ಲಿ.
ಬಂದಿದ ತಕ್ಷಣ ನೋಡ್ರಿ ಕೆಲಸ ಕೊಡ್ತಾವ್ರ ನಮ್ಮಮ್ಮ ಆಲ್ರೆಡಿ, ತಟ್ ಬಾ ಅಂತ ಕಾಯ್ತಾ ಇದ್ರು ಅನ್ಸ್ತೈತೆ ನಾನು ಬರೋದೇನೆ. ಫೋನ್ ಬೇರೆ ಮಾಡೋರು ಅದಕ್ಕೆ ಎಲ್ಲಿದ್ಯಾ ಅಂತ.
ಇಲ್ಲಪ್ಪ, ನಾನೇನು ಮಾಡಿದೆ?
ಅಕ್ಕ ಮಾಡಿದ್ರಲ್ಲ.
ಏ ಅಲ್ಲ, ನಾನು ನೆನ್ನೆಯಿಂದ ಫೋನೇ ಮಾಡಿಲ್ಲ. ಅವಳು ಎಲ್ಲೋ ಕೇಳಿ ಇವತ್ತು ಭಾನುವಾರ ಬಿಡ್ತು, ಯಾವಾಗ ಭಾನುವಾರ ಅಂತ ಹೇಳಿದ್ದಲ್ಲ ಅಂತ ನಾನು ಹಂಗಂದೆ. ಅವಾಗ ಇಲ್ಲ, ಚೈತನ್ ಜೊತೆ ಚೈತ್ರ ಎತ್ತದಲ್ಲ, ನಾನು ಕನ್ಫ್ಯೂಸ್ ಆಗೋಯ್ತು.
ಹ್ಮ್
ಚೇ ಚೈತನ್ ನಂಬರ್ ಕಣಮ್ಮ ಇದು ಅಂತ.
ಕೇಳಿಸ್ತು, ಕಾರ್ ಕನೆಕ್ಟ್ ಆಗಿತ್ತು.
ಬಿಸಿ ಬಿಸಿ ಒಬ್ಬಟ್ಟಿಗೆ ನಮ್ಮ ಬಾವಂಗೆ ತುಪ್ಪ ಹಾಕ್ಬಿಟ್ಟು ಕೊಟ್ರೆ ನಮ್ಮ ಬಾವ ನೋಡ್ರಿ ಹೆಂಗೆ ಕೇಳ್ತಾವ್ರೆ.
ಒಬ್ಬಟ್ಟು ತಿಂತೀಯಮ್ಮಮ್ಮ?
ನಮ್ಮ ಪಾಪುನ್ ಕೇಳ್ತಿದಾರೆ ಒಬ್ಬಟ್ಟು ತಿಂತೀಯಾ ಅಂತೇಳಿ. ನಗಕ್ಕಾಗ್ತಿಲ್ಲ ಬಿಡಕ್ಕಾಗ್ತಿಲ್ಲ ನಮ್ಮ ಬಾವನ್ ಜೋಕ್ಸ್ ಕೇಳಿ ನನಗೆ. ಒಬ್ಬಟ್ಟು ಹೆಂಗಿದೆ ಅಂತ ಕೇಳಿದ್ರೆ ಬಿಸಿ ಬಿಸಿದ್ ಬಾಯಿಗೆ ಇಟ್ಕೊಂಡು ಗಾಳಿ ಬೀಸ್ಕೋತಾವ್ರೆ. ನೋಡಿ ಹೆಂಗೆ ಹೇಳ್ತಿದ್ದಾರೆ ಅಂತೇಳಿ ಸಿಂಬಲಲ್ಲೇ ತೋರಿಸ್ತಿದ್ದಾರೆ ಸೂಪರ್ ಅಂತ ಹೇಳಿ. ಮಲೇಷ್ಯಾಯಿಂದ ನಮ್ಮ ಪಾಪುಗೆ ಅಂತ ಒಂದು ಕಾರ್ ತಂದಿದ್ವಿ, ಸೂಪರ್ ಕಾರ್, ಎಷ್ಟು ಚೆನ್ನಾಗಿದೆ ನೋಡಿ. ನನ್ನ ಎರಡನೇ ಅಕ್ಕ ಅವ್ರ ಜಿಮ್ಮಲ್ಲಿ ಲಾಸ್ಟ್ ವೀಕ್ ಗಣೇಶನ್ ಬಿಟ್ಟಿದ್ರು. ಅಲ್ಲಿ ಒಬ್ರು ಡ್ಯಾನ್ಸ್ ಮಾಡ್ತಿದ್ರಂತೆ. ಅವ್ರು ಹೆಂಗ್ ಡ್ಯಾನ್ಸ್ ಮಾಡ್ತಿದ್ರು ಅಂತ ಇಲ್ಲಿ ನಮ್ಮ ಮನೆಯವ್ರಿಗೆಲ್ಲ ತೋರಿಸ್ತಾ ಇದ್ಲು. ತುಂಬಾನೇ ಫನ್ನಿ ಆಗಿತ್ತು. ನಾವಂತೂ ತುಂಬಾ ನಗ್ತಾ ಇದ್ವಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಲಾಸ್ಟ್ ವೀಕ್ ನಮ್ಮ ಬಾವ ತಂದಿರೋ ಚಾಕ್ಲೇಟ್ ಹಂಗೆ ಇತ್ತು. ಏನಕ್ಕಪ್ಪ ಅಂತ ಹೇಳಿದ್ರೆ ನಮ್ಮನೇಲಿ ಯಾರು ಸ್ವೀಟ್ ಅಷ್ಟು ತಿನ್ನಲ್ಲ, ಹಂಗಾಗಿ ಅದಲ್ಲೇ ಇತ್ತು. ನಮ್ಮ ಚಿಕ್ಕಪ್ಪ ಅವರು ಸ್ವೀಟ್ಸ್ ಸ್ವಲ್ಪ ತಿಂತಾರೆ, ಹಂಗಾಗಿ ಅವ್ರಿಗೆ ಕೊಡೋಣ ಅಂತ ಹೇಳಿ ಬಂದೆ. ನಮ್ಮ ಚಿಕ್ಕಮ್ಮ ನನ್ನ ತಮ್ಮ ಎಲ್ಲರೂ ಕೇಳ್ತಾ ಇದ್ರು ಮಲೇಷ್ಯಾಲ ಹೆಂಗಿತ್ತು, ಏನೇನೆಲ್ಲ ಮಾಡಿದೆ ಅಂತೇಳಿ. ಅವ್ರಿಗೆಲ್ಲ ಸ್ವಲ್ಪ ಹೊತ್ತು ಹೇಳ್ಕೊಂಡು ಅಲ್ಲೇ ಕೂತಿದ್ದೆ. ಬ್ಯಾಗ್ ಅನ್ಪ್ಯಾಕ್ ಮಾಡೋಣ ಅಂತ ಬಂದೆ. ಅರ್ಧ ಬರ್ಧ ಅನ್ಪ್ಯಾಕ್ ಮಾಡಿದ ಗ್ಯಾಪಲ್ಲಿ ನಮ್ಮ ಅಮ್ಮ ಕಾಲ್ ಮಾಡಿದ್ರು. ಏನಕ್ಕೆ ಅಂತ ಕೇಳಿದ್ಕೆ ಡೈರಿಗೆ ಹೋಗು ಇವತ್ತು ಅಂದ್ರು. ನಾನು ತುಂಬಾ ದಿನ ಆದ್ಮೇಲೆ ಡೈರಿಗೆ ಹೋಗ್ತಾ ಇದ್ದೆ. ಹೋಗಕ್ ಇಷ್ಟ ಇಲ್ಲ, ಬಟ್ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಡೈರಿಲಿ, ನಾನೇ ಹೋಗ್ಬೇಕಾಗಿತ್ತು ಅಂತ ಹೋದೆ. ಸಿಸ್ಟಮ್ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಂತ ನಾನು ರೆಡಿ ಮಾಡಿದೆ. ಅದಾದ್ಮೇಲೆ ತುಂಬಾ ಅಪ್ಡೇಟ್ಸ್ ಆಗಿದ್ದಕ್ಕೆ ತುಂಬಾ ಲೇಟಾಗಿ ವರ್ಕ್ ಆಗ್ತಿತ್ತು. ಇದಿನ್ ಕೆಲಸ ಆಗಲ್ಲ ಅಂತ ಹೇಳ್ಬಿಟ್ಟು ಕೈಯಲ್ಲಿ ಬರ್ಕೊಂಡಿದ್ದಾಯ್ತು. ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ ತಕ್ಷಣ ಅಮ್ಮ ಒಂದು ಕೆಲಸ ಕೊಟ್ಟರು.
ಆ ಮನೆಗೆ ಹೋಗ್ಬಿಟ್ಟು ಒಬ್ಬಟ್ಟು ಕೊಟ್ಬಿಟ್ಟು ಬಾ ಅಂತೇಳಿ. ಹಂಗೆ ನನ್ನ ತಂಗಿದಿರಿಗೆ ಬ್ಯಾಗ್ ತಂದಿದ್ದೆ, ಕೊಡೋಣ ಅಂತ ಹೇಳಿ ಹೊರಟೆ. ತುಂಬಾ ಚಳಿ ಆಗ್ತಿತ್ತು. ನಾವು ಸ್ವಲ್ಪ ಊರ ಆಚೆ ಇದ್ದೀವಿ, ನಮ್ಮ ಇನ್ನೊಂದು ಮನೆ ಬಂದು ಊರೊಳಗಡೆ ಇದೆ.
ತುಂಬ ಚಳಿ ಆಗ್ತೈತೆ, ಗಾಳಿನೇ
ಅಂತೂ ಇಂತೂ ಆ ಮನೆ ತಲುಪ್ದೆ. ಬನ್ನಿ ನೋಡೋಣ ರಿಯಾಕ್ಷನ್ ಹೆಂಗಿದೆ ನನ್ನ ತಂಗಿದಿರಿಬ್ರದು ಅಂತೇಳಿ. ನನ್ನ ಬೇಬಿ ಟಿವಿ ನೋಡ್ತಾ ಇದ್ಲು, ರಕ್ಷಿತಾ ಟೀ ಕುಡಿತಾ ಇದ್ಲು ಕೂತ್ಕೊಂಡು, ನಮ್ಮಮ್ಮ ಮಲ್ಗಿದ್ರು. ಅವ್ರಿಗೆಲ್ಲ ಒಂದು ಆಯ್ ಹೇಳ್ಬಿಟ್ಟು ಈ ಕಡೆ ನಮ್ಮ ಅಜ್ಜಿನ ತಿರುಗಿದ್ರೆ ನಮ್ಮ ಅಜ್ಜಿ ರಿಯಾಕ್ಷನ್ ನೋಡ್ರಿ ಎಷ್ಟು ಚೆನ್ನಾಗಿ ಕೊಡ್ತಾರೆ ಅಂತೇಳಿ. ಅವ್ರಿಗೆ ಆಯ್ ಹೇಳಿ ಅಂತ ಹೇಳ್ಕೊಡ್ತಾ ಇದ್ವಿ.
ಹಾಯ್ ಹೇಳಜ್ಜಿ, ಹಾಯ್ ಅನ್ನು.
ನಾನು ಮಲೇಷ್ಯಾಗೆ ಹೋದಾಗ ನಮ್ಮ ಅಜ್ಜಿ ಬಿದ್ಬಿಟ್ಟು ಕೈ ಮುರ್ಕೊಂಡ್ಬಿಟ್ಟಿದ್ರು, ನೋಡಿ ತುಂಬಾ ಬೇಜಾರಾಯಿತು.
Baby, this is for you. ಹೆಂಗಿದೆ? ಇಷ್ಟ ಆಯ್ತಾ? Rakshi, this is for you.
Thank you so much.
ಇಷ್ಟ ಆಯ್ತಾ?
Thank you.
ನಿನಗೆ ಬೇರೆ brand.
Love you. Thank you baby.
Thank you.
ಇವನ ಹೆಸರು ಟಾಮಿ. ನಮ್ಮ ಇನ್ನೊಂದು ಮನೆ ಹತ್ರ ಇರ್ತಾನೆ. ಕರೆದಿದ ತಕ್ಷಣ ಹಿಂದಿಂದನೇ ಬರ್ತಿರ್ತಾನೆ. ಇವನ್ನ ಕಟ್ಟಿರಲ್ಲ, ನಾವು ಫ್ರೀ ಬರ್ಡಾಗಿ ಬಿಟ್ಟಿರ್ತೀವಿ ಯಾವಾಗಲೂ. ಪಕ್ಕದಲ್ಲಿ ಇನ್ನೊಂದು ಮನೆ ಇದೆ, ಆ ಮನೆ ಒಳಗೆ ಹೋದ್ರೆ ನೋಡಿ ನಮ್ಮ ಚಿಕ್ಕಪ್ಪನ ರಿಯಾಕ್ಷನ್ ಹೆಂಗಿದೆ.
ಸತೀಶಪ್ಪ, ಎಲ್ಲಿ ಸರ್ವಮ್ಮ? ತಳ್ರಿ, ಒಬ್ಬಟ್ಟು ತಿನ್ರಿ.
ಓಹೋ
ಏನು ಒಬ್ಬಟ್ಟು ಮಾಡ್ತಾರೆ? ಬೇಳೆ ಒಬ್ಬಟ್ಟು.
ಚಂದನ.
ತಗೋ ಚಾಕ್ಲೇಟ್.
ಚಾಕ್ಲೇಟ್ ಏನಾದ್ರು ಸಣ್ಣ ಮಕ್ಳಿರಂಗೆ.
ಚಾಕ್ಲೇಟ್ ಹಾಂ ತ
ಏನದು?
ವ್ಯಾಲೆಟ್ ನಿನಗೊಂದು, ಶಿವಂಗೊಂದು ಕೊಟ್ಬಿಡು, ಮಲೇಷ್ಯಿಂದ ತಂದಿರೋದು. ಚೆನ್ನಾಯ್ತಾ?
ಚೆನ್ನಾಗಿ, thanks.
ಇಷ್ಟ ಆಯ್ತಾ?
ಹ್ಮ್, ಚೆನ್ನಾಗಿ ವಿದ್ಯೆ ಹೇಳ್ತಾ ಹಂಗೆ ವಿಡಿಯೋ ಮಾಡ್ಕೊಂಡೆ ನೀನು.
ಹ್ಞೂ, <laughs> Bye guys.
ಎಲ್ರಿಗೂ ಬಾಯ್ ಬಾಯ್ ಹೇಳ್ಬಿಟ್ಟು ನಮ್ಮ ಮನೆಗೆ ಬಂದೆ.
ನಮ್ಮ ಅಪ್ಪಾಜಿಗೆ ಹಿಂದೂ ಮಹಾಗಣಪತಿಗೆ ಹೋಗ್ಬಿಟ್ಟು ಬರ್ತೀವಿ ಅಂದೆ. ನಮ್ಮ ಅಪ್ಪಾಜಿ ಸರಿ ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ ಅಂದರು. ತುಂಬಾ ಖುಷಿ ಆಯಿತು. ಬನ್ನಿ ಹೇಗಿರುತ್ತೆ ನೋಡೋಣ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಯಾವತ್ತೂ ಹೋಗಿಲ್ಲ. ನೋಡೋಣ ಹೇಗಿರುತ್ತೆ ಅಂತ ಎಕ್ಸ್ಪೀರಿಯೆನ್ಸು. ನಾನು ತುಂಬ ಚೆನ್ನಾಗಿದೆ, ಮೊನ್ನೆ ಹೋಗಿ ನೋಡ್ಕೊಂಬಂದೆ, ಬಟ್ ಬಿಡ್ಬೇಕಾದ್ರೆ ಯಾವತ್ತೂ ಹೋಗಿರಲಿಲ್ಲ. ಹೇಗಿರುತ್ತೆ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. Let's go.
ನಾನು ಬೇಬಿ ರಕ್ಷಿತಾ ಮೂವರು ಫೈನಲಿ ರೀಚ್ ಆದ್ವಿ ತುಮಕೂರ್ಗೆ. ಒಂದ್ ಕಿಲೋಮೀಟರ್ ದೂರದಲ್ಲಿ ಕಾರ್ ಹಾಕ್ಬಿಟ್ಟು ನಡ್ಕೊಂಡು ಹೋದ್ವಿ. ಏನಾದರೂ ಪ್ರಾಬ್ಲಮ್ ಆದರೆ ಕಷ್ಟ, ಬರೀ ಹೆಣ್ಮಕ್ಳಿದ್ದೀವಿ ಅನ್ನೋ ರೀಸನಿಂದ. ಆಮೇಲೆ ಲೇಟ್ ಆದರೆ ಕಾರ್ ತೆಗೆಯೋದು ಕಷ್ಟ, ಜನ ಜಾಸ್ತಿ ಇದ್ದಾಗ. ಹಂಗಾಗಿ ದೂರದಲ್ಲಿ ಹಾಕ್ಬಿಟ್ಟು ಹೋದ್ವಿ. ಫೈನಲಿ ರೀಚ್ ಆದ್ವಿ. ತುಂಬ ಖುಷಿ ಆಗ್ತಾ ಇದೆ, ಫಸ್ಟ್ ಟೈಮ್ ಬಂದಿರೋದು. ಎಷ್ಟೊಂಥರ ದೇವರೆಲ್ಲ ಇದೆ. ಬನ್ನಿ ನೋಡೋಣ ಹೇಗೇಗಿದೆ, ಯಾವ್ದ್ಯಾವ್ದಿದೆ ಅಂತ ನಾನು ತೋರಿಸ್ತೀನಿ.
ಬೇರೆಲ್ಲ ತೋರಿಸ್ತಿದಾರೆ ನಮ್ಮ ಬಾಸ್ನ ಬಿಟ್ಟು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬಂದ್ರು ನೋಡ್ರಿ ಲೇಟೆಸ್ಟ್ ಎಂಟ್ರಿ. ಫುಲ್ ಎಲ್ಲರೂ ಜೋರ್ ಜೋರಾಗಿ ಕಿರ್ಚಾಡ್ತಾ ಇದ್ರು, ಬ್ಲಾಸ್ಟ್ ಬೇರೆ ಮಾಡ್ತಾ ಇದ್ರು. ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ ನಮ್ ಗಣೇಶ ಅಂತೂ. ಹೆಣ್ಮಕ್ಳಿದ್ದಾರೆ ಅಂತೇಳಿ ಅವ್ರಿಗೂ ಕೂಡ ಜಾಗ ಮಾಡ್ಕೊಡ್ತಾ ಇದ್ರು. ಈ ಕಡೆ ಪಂಚಮುಖಿ ಗಣೇಶ ಕೂಡ ಇತ್ತು. ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಫಸ್ಟ್ ಟೈಮ್ ನೋಡಿದ್ದು ಪಂಚಮುಖಿ ಗಣೇಶ. ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತಾ ಇದೆ ನೋಡಿ ಎರಡು. ಫೈನಲಿ ಮಹಾಮಂಗಳಾರತಿ ಕೂಡ ಅದೇ ಸಮಯದಲ್ಲಿ ನಡೀತಾ ಇತ್ತು. ಮಹಾಮಂಗಳಾರತಿ ಎಲ್ಲ ಮುಗಿಯೋರ್ಗು ನಾವಲ್ಲೇ ಇದ್ದು ಅದಾದ್ಮೇಲೆ ಮನೆ ಕಡೆ ಹೊರಟ್ವಿ. ಕಾರಂತೂ ತುಂಬಾ ದೂರ ಹಾಕಿದ್ವಿ, ಅಲ್ಲಿಂದ ನಡ್ಕೊಂಡ್ ಬರ್ಬೇಕಿತ್ತು ಒಂದ್ ಕಿಲೋಮೀಟರು. ನಮ್ಮ ಹತ್ರ ಬುಕ್ ಮಾಡೋಣ ಅಂತ ನೋಡಿದ್ರೆ ಆ ಟೈಮಲ್ಲಿ ನಮ್ಮ ಹತ್ರ ಕೂಡ ಬುಕ್ ಆಗ್ಲಿಲ್ಲ. ಬೇಜಾರಾಯ್ತು. ಇನ್ನೇನ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನನ್ನ ತಂಗಿದಿರಿಬ್ರು ನಡ್ಕೊಂಡು ಬಂದ್ವಿ. ಬರ್ಬೇಕಾದ್ರೆ ನನ್ನ ತಂಗಿ ನೋಡಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಬೇಜಾರ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಏನಕ್ಕಪ್ಪ ಅಂತ ಹೇಳಿದ್ರೆ ಇವಳಿಗೆ ನಡೆಯೋದಂದ್ರೆ ತುಂಬಾನೇ ಅಲರ್ಜಿ. ಸೇಫಾಗಿ ಮನೆ ಅಂತೂ ರೀಚ್ ಆದ್ವಿ. ಇವತ್ತಿನ ದಿನ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.
Bye bye, good night.
ಗುಡ್ ನೈಟ್, ಶುಭರಾತ್ರಿ.